ಮತ ಹಾಕೋಕೆ ಹೊರಟಿರೋ ಮಹಿಳೆಯರೇ, ಒಂದ್ಸಾರಿ ನಿಮ್ಮ ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ. ಮತ ಹಾಕೋ ಮೊದಲು ನಿಮ್ಮ ಅಕೌಂಟ್ಗೆ gruhalakshmi ಬಂದಿದ್ರೂ ಬಂದಿರಬಹುದು. ಹೌದಾ? ಮತ ಹಾಕೋಕ್ಕೂ ಮೊದಲು gruhalakshmi ಹಣವನ್ನು ಅಕೌಂಟ್ಗೆ ಹಾಕ್ತಿದ್ದಾರಾ ಅಂದರೆ ಹೌದು. ಅದು ಕೂಡ ಒಂದು ಬಾರಿ ಅಲ್ಲ, ಮಹಿಳೆಯರ ಅಕೌಂಟ್ಗೆ ಎರಡೆರಡು ಬಾರಿ gruhalakshmi ಹಣವನ್ನು ಹಾಕಲಾಗ್ತಾ ಇದೆ. ಹೌದಾ? ಎಲ್ಲಿ ಹಣವನ್ನು ಅಕೌಂಟ್ಗೆ ಹಾಕಿದ್ರು? ಈ ಬಾರಿ ಮತ್ತೆ ಇವತ್ತಿನ ಚುನಾವಣೆಯ ಮೊದಲು ಅಕೌಂಟ್ಗೆ ಹಣ ಬಂದಿದೆಯಾ ಅಂದರೆ ನೀವು ಚೆಕ್ ಮಾಡ್ಕೋಬೇಕು ಅದನ್ನು. ಈ ರೀತಿಯ ಒಂದು ದೊಡ್ಡ ಆಮಿಷವನ್ನು Congress ಸರ್ಕಾರ ಒಳಗೊಳಗೆ ಗೊತ್ತಿಲ್ಲದ ಹಾಗೇನೆ ಮಾಡಿ ಮುಗಿಸಿದ್ಯಾ? ಏನಿದು gruhalakshmi ನಮ್ಮ ಅಕೌಂಟ್ಗೆ ಬಂದ ವಿಚಾರ? ಎಷ್ಟು ಸಾವಿರ ಹಣ ಬರ್ತಾ ಇದೆ? ಈ ಎಲ್ಲ ಮಾಹಿತಿ ವಿಶೇಷವಾಗಿ ಇಲ್ಲಿದೆ ನೋಡಿ. ಹೌದು, ಕಳೆದ ಏಪ್ರಿಲ್ ಇಪ್ಪತ್ತಾರಕ್ಕೆ ಮತ ಹಾಕೋಕೆ ಹೊರಡ್ತಾ ಇದ್ದ ಮಹಿಳೆಯರು ಅಕಸ್ಮಾತಾಗಿ ತಮ್ಮ ಮೊಬೈಲ್ ನೋಡಿ ಅಕೌಂಟನ್ನು ಚೆಕ್ ಮಾಡಿಕೊಂಡ್ರೆ ಎರಡು ಸಾವಿರ gruhalakshmi ಹಣದ ಜೊತೆ ಮತ್ತೆ ಎರಡು ಸಾವಿರ ಅಕೌಂಟ್ಗೆ ಬಂದಿದೆ. ಇದನ್ನು ನೋಡಿದ ಮಹಿಳೆಯರಿಗೆ ಖುಷಿಯೋ ಖುಷಿ. Congress ಸರ್ಕಾರ ನಮ್ಮ ಅಕೌಂಟ್ಗೆ ಎರಡೆರಡು ತಿಂಗಳ gruhalakshmi ಹಣವನ್ನು ಒಟ್ಟಿಗೆ ಜಮೆ ಮಾಡಿದೆ ಅಂತ ಖುಷಿ ಪಟ್ಕೊಂಡ್ರು. ಮತ ಹಾಕಿದ್ರೆ ಮತ್ತೊಮ್ಮೆ Congress ಗೆ ಹಾಕಬೇಕು ಅಂದ್ಕೊಂಡವರು ಕೂಡ ಇದ್ರು. ಹೌದು, Congress ಸರ್ಕಾರ ಕೆಲವರ ಅಕೌಂಟ್ಗೆ ಈ ರೀತಿ ಹಣವನ್ನ ಜಮೆ ಮಾಡಿ ಮತವನ್ನ ಕಸಿದುಕೊಳ್ಳೋ ಪ್ರಯತ್ನ ಮಾಡ್ತಾ, ಅವರ ಮತವನ್ನ ತನ್ನ ಬುಟ್ಟಿಗೆ ಹಾಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ, ಈ ವಿಚಾರ BJP ಗೆ ಅಥವಾ ಬೇರೆ ಪಕ್ಷಗಳಿಗೆ ಗೊತ್ತೇ ಆಗ್ಲಿಲ್ವಾ? ಬಹಳಷ್ಟು ಕಡೆಯಲ್ಲಿ ಹೆಣ್ಣು ಮಕ್ಕಳ ಅಕೌಂಟ್ಗೆ ಇಪ್ಪತ್ತೈದನೇ ತಾರೀಕೆ ನಾಲ್ಕು ಸಾವಿರ ಬಂದಿದೆ ಅನ್ನೋದು ಬಹಳ ಮಹಿಳೆಯರು ಮಾತಾಡ್ಕೊಳ್ತಿರೋ ವಿಷಯ. ಆದರೆ ಮಹಿಳೆಯರು ಸಹಜವಾಗಿಯೇ ಇದನ್ನ ಹೊರಗಡೆ ಎಲ್ಲೂ ಬಿಟ್ಟು ಕೊಟ್ಟಿಲ್ಲ. ಬಿಟ್ಟು ಕೊಟ್ಟಿದ್ದೆ ಆದರೆ ಆ ಬರೋ ಹಣಕ್ಕೂ ಎಲ್ಲಿ ಕತ್ರಿ ಬೀಳುತ್ತೋ ಅಂತ ಅವರು ಕೂಡ ಯೋಚನೆ ಮಾಡಿರ್ತಾರೆ. ಆದರೆ Congress ಸರ್ಕಾರ ಈ ತರಹದ್ದೊಂದು ಗಿಮಿಕ್ಕನ್ನ, ಈ ತರಹದ್ದೊಂದು ಆಸೆಯನ್ನ ಜನರ ಮುಂದಿಟ್ಟು ಅವರ ಅಕೌಂಟ್ಗೆ ಹಣವನ್ನು ಹಾಕಿ ಮತವನ್ನ ಪಡೆದುಕೊಂಡು ಬಿಡ್ತಾ. ಹಾಗಾದ್ರೆ ಇದರ ಕುರಿತಾಗಿ ಅಸಲಿ ಸತ್ಯಗಳು ಹೊರಬರಬೇಕಾಗಿದೆ.
ನಿಮ್ಗೆ ಒಂದು ದೊಡ್ಡ ಶಕ್ತಿ ಕೊಟ್ಟಿದ್ದೀವಿ. ಕಾರ್ಯಕರ್ತನ, ಮತದಾರನ ಆಕರ್ಷಣೆ ಮಾಡುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದು ಬರೀ Congress ಅವ್ರು ಮಾತ್ರ ಕರೆಯೋದಲ್ಲ, BJP ಯನ್ನು ಒಳಗಡೆ ಸೇರಿಸ್ಕೋಬೇಕು, ದಳದವ್ರನ್ನೂ ಒಳಗಡೆ ಸೇರಿಸ್ಕೋಬೇಕು, ಅವರ ಹೃದಯನೂ ಗೆಲ್ಲಬೇಕು ನೀವು. ಅವ್ರಿಗೂ ದುಡ್ಡು ಕೊಡ್ತಾ ಇದೀವಿ ನಾವು, ಅವರು ಬಸ್ಸಲ್ಲಿ ಓಡಾಡ್ತಾ ಇದಾರೆ, ಅವ್ರಿಗೂ ಅಕ್ಕಿ ಕೊಡ್ತಾ ಇದೀವಿ.
ಅವ್ರಿಗೂ ಎಲ್ಲ ತರದ ಯೋಜನೆಗಳು ಕೂಡ ಇವತ್ತು ತಲುಪ್ತಾ ಇದೆ.
ಆದರೆ ಹಲವು ಭಾಗಗಳಲ್ಲಿ ರಾಜ್ಯದ ಏನು ದಕ್ಷಿಣ ಭಾಗದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ಆಗಿತ್ತೋ ಅಲ್ಲಿನ ಬಹಳಷ್ಟು ಮಹಿಳೆಯರು ಒಳಗೊಳಗೆ ಖುಷಿ ಪಟ್ಕೊಂಡು ತಮ್ಮ ಅಕೌಂಟ್ಗೆ ನಾಲ್ಕು ಸಾವಿರ ಬಂದಿದ್ದಕ್ಕೆ ಫುಲ್ ಹ್ಯಾಪಿ ಆಗಿದ್ರು. ಜೊತೆಗೆ ಎಲ್ಲೋ ಒಂದು ಕಡೆ Congress ಗೆ ಮತ ಹಾಕಿದ್ರೆ ಈ ರೀತಿ ಹಣ ಬರುತ್ತೆ ಅಂತ ಖುಷಿ ಪಟ್ಕೊಂಡು Congress ಗೆ ಮತ ಹಾಕಿದ್ರು ಹಾಕಿರಬಹುದು. ಇನ್ನು ಈ ಹಣ ಮೇ ತಿಂಗಳ gruhalakshmi ಹಣ ಅಕೌಂಟ್ಗೆ ಬಂದಿದ್ದ ಅಥವಾ ಮಹಿಳೆಯರಿಗೆ ಏಪ್ರಿಲ್ ತಿಂಗಳ ಎರಡು ಸಾವಿರ gruhalakshmi ಹಣದ ಜೊತೆಗೆ ಮತ್ತೆ ಎರಡು ಸಾವಿರ ಹಣವನ್ನ Congress ಸರ್ಕಾರವೇ ಓಟ್ಗಾಗಿ ಹಾಕಿ ದೊಡ್ಡ ಅಕ್ರಮವನ್ನ ಮಾಡಿಬಿಡ್ತಾ ಗೊತ್ತಿಲ್ಲ. ಆದರೆ ಸದ್ಯ ಮತ್ತೆ ಚುನಾವಣೆ ಇದೆ. ಕರ್ನಾಟಕದ ಉಳಿದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೆ ಮಹಿಳೆಯರ ಅಕೌಂಟ್ಗೆ ಇವತ್ತು ನಾಳೆಯ ಒಳಗೆ ಮತ್ತೆ ನಾಲ್ಕು ಸಾವಿರ ಹಣ ಬಿದ್ದರೂ ಕೂಡ ಅಚ್ಚರಿ ಇಲ್ಲ. ಅದು ಕೂಡ ಎರಡ್ ಸಾವಿರದ ಈ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಇರುವಂತಹ Congress ಪಕ್ಷ, ರಾಜ್ಯದಲ್ಲಿ ಸರ್ಕಾರವನ್ನ ತನ್ನ ಕೈಯಲ್ಲಿಟ್ಕೊಂಡಿರುವಂತಹ Congress ಪಕ್ಷ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಬೇಕು ಅಂತ ಪಣ ತೊಟ್ಟಿದೆ. ನಾವು ಇಪ್ಪತ್ತು ಸ್ಥಾನಗಳನ್ನಂತೂ ಗೆದ್ದೇ ಗೆಲ್ತೀವಿ ಅಂತ ಮುನ್ನಡೀತಾ ಇದೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ನಿರೀಕ್ಷಿಸಿರದ ಮಟ್ಟಿಗೆ Congress ಒಂದು ಸಂಪೂರ್ಣ ಬಹುಮತವನ್ನ ಪಡ್ಕೊಂಡಿದ್ರ ಹಿಂದೆ ಈ ಗ್ಯಾರಂಟಿಗಳ ಘೋಷಣೆಯೇ ದೊಡ್ಡ ಶಕ್ತಿಯಾಗಿತ್ತು ಅನ್ನೋದು ಎಲ್ರಿಗೂ ಗೊತ್ತಾಯಿತು. ಆದರೆ ಈ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡೋಕೆ ಸಾಧ್ಯನಾ ಅನ್ನುವಂಥ ಅನುಮಾನಗಳಿತ್ತು. ಆದರೆ ಅದನ್ನು Congress ಸಂಪೂರ್ಣವಾಗಿ ಜಾರಿ ಮಾಡ್ತು. ಒಂದಷ್ಟು ಜನರಿಗೆ ತಲುಪ್ತಾ ಇಲ್ಲ ಅನ್ನುವಂತಹ ದೂರುಗಳು ಇದ್ದಾವೆ. ಆದರೆ ಅದರ ನಡುವೆ Congress ತನ್ನ ಪ್ರಯತ್ನವನ್ನು ಯಶಸ್ವಿಯಾಗಿ ಮಾಡ್ತಾ ಇದೆ. ಆದರೆ ಅದನ್ನು ದುರ್ಬಳಕೆ ಮಾಡಿಕೊಳ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಈಗ ಶುರುವಾಗಿವೆ. ಯಾಕಂದರೆ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಒಂದಷ್ಟು ಮಹಿಳೆಯರ ಅಕೌಂಟ್ಗೆ ಎರಡು ಸಾವಿರದ ಜೊತೆಗೆ ಮತ್ತೆರಡು ಸಾವಿರ ಕೂಡ ಹಣ ಬಂದಿದೆ ಅನ್ನುವಂತಹ ವಿಚಾರಗಳು ಹೊರಬರ್ತಾ ಇವೆ. ಆದರೆ ಇದನ್ನು ಬೇರೆ ಪಕ್ಷಗಳು, BJP ಹಾಗೆ ಜೆ ಡಿ ಎಸ್ ಪಕ್ಷ ಯಾವುದೇ ರೀತಿಯಲ್ಲಿ ಚರ್ಚೆ ಮಾಡಿಲ್ಲ. ವಿರೋಧ ಮಾಡುವ ವಿಚಾರದಲ್ಲಿ ಸಾಕ್ಷಿಗಳನ್ನು, ದಾಖಲೆಗಳನ್ನು ಸಂಗ್ರಹಿಸೋಕ್ಕೂ ಹೋಗಿಲ್ಲ. ಇನ್ನು ಈ ವಿಚಾರವನ್ನು ಮಹಿಳೆಯರು ಕೂಡ ಬಾಯ್ಬಿಟ್ಟಿಲ್ಲ. ಹಾಗೆ ನೋಡಿದರೆ ಈ ರೀತಿ ಮಾಡೋಕೆ ಸಾಧ್ಯನಾ ಅನ್ನುವ ಪ್ರಶ್ನೆಗಳು ಕೂಡ ಬರುತ್ತೆ. ಯಾಕಂದರೆ ಇವತ್ತು ಎಲ್ಲವೂ ಕೂಡ ನೇರವಾಗಿ ಪ್ಯಾನ್ ಕಾರ್ಡ್ಗೆ, ನಮ್ಮ ಆಧಾರ್ ಕಾರ್ಡ್, ನಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲವೂ ಕೂಡ ಲಿಂಕ್ ಆಗಿರುತ್ತೆ. ಹಾಗಾಗಿ ಯಾರ ಅಕೌಂಟ್ಗೆ ಹಣ ಹೋದರೂ ಕೂಡ ಅದು ತಿಳಿಯುತ್ತೆ. ಹಾಗಾಗಿ ಈ ರೀತಿಯ ಅಕ್ರಮ ಮಾಡೋದಕ್ಕೆ ಸಾಧ್ಯನಾ, ಅಥವಾ ಆಕಸ್ಮಿಕವಾಗಿ ಒಂದಷ್ಟು ಮಹಿಳೆಯರ ಅಕೌಂಟ್ಗೆ ಹಣ ಹೋಯ್ತಾ, ಅಥವಾ ಕೆಲವು ಲೋಕಸಭಾ ಕ್ಷೇತ್ರಗಳಲ್ಲಿ, ಆಯ್ದ ಲೋಕಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಎಲ್ಲೆಲ್ಲಿ Congress ಏಡ್ಜಿನಲ್ಲಿತ್ತೋ, ಎಲ್ಲೆಲ್ಲಿ ಗೆಲ್ಲೋದಕ್ಕೆ ಒಂದು ಸಣ್ಣ ಅಂತರ ಇದೆ ಅಂತ ಅನ್ನಿಸ್ತಾ ಇತ್ತೋ ಆಯಾ ಲೋಕಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಹಣವನ್ನು ಹಾಕುವಂಥ ಪ್ರಯತ್ನ ಆಯ್ತಾ. ಸೋಲುವಂತಹ ಕ್ಷೇತ್ರಗಳನ್ನು ಹೇಗೂ ಸೋಲ್ತೀವಿ ಅಂತ ಬಿಟ್ಟು ಗೆಲುವಿಗೆ ಹತ್ತಿರ ಇದ್ದಂಥ ಕ್ಷೇತ್ರಗಳಲ್ಲಿ ಮಾತ್ರ ಅಕೌಂಟಿಗೆ ಹಣವನ್ನು ಹಾಕಲಾಯ್ತಾ.
ಇದು ಸದ್ಯಕ್ಕೆ ಮೂಡ್ತಾ ಇರುವಂಥ ಪ್ರಶ್ನೆ. ಇನ್ನು ಎರಡನೇ ಹಂತದ ಕರ್ನಾಟಕದಲ್ಲಿ ಎರಡನೇ ಹಂತ ಚುನಾವಣೆ ನಡೀತಾ ಇದೆ. ಹಾಗಾಗಿ ಇದಕ್ಕೂ ಕೂಡ ಆಮಿಷವನ್ನ ಒಡ್ಡಲಾಗ್ತಾ ಇದೆಯಾ? ಈ ರೀತಿ ಗೃಹಲಕ್ಷ್ಮಿಯನ್ನ ದುರ್ಬಳಕೆ ಮಾಡಿಕೊಂಡು ಮಹಿಳೆಯರ ಅಕೌಂಟ್ಗೆ ಹಣವನ್ನು ಹಾಕಿ ಅದನ್ನು ವೋಟಾಗಿ ಕನ್ವರ್ಟ್ ಮಾಡುವಂಥ ಪ್ರಯತ್ನಗಳನ್ನು Congress ಮಾಡ್ತಾ ಇದೆಯಾ ಅನ್ನುವಂಥ ಅನುಮಾನಗಳು ಸದ್ಯ ವ್ಯಕ್ತ ಆಗ್ತಾ ಇವೆ. ಹಾಗಾಗಿ Congress ಈ ರೀತಿ ಮಾಡಿದ್ದೇ ಆದರೆ ಖಂಡಿತ ಅದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಹಗರಣ ಆಗುತ್ತೆ. ಇದನ್ನ ಬಯಲಿಗೆಳೆಯಬೇಕಾಗುತ್ತೆ. ಆದರೆ ಇದು ಸದ್ಯಕ್ಕೆ ಅನುಮಾನಗಳಷ್ಟೇ. ಆದರೆ ಕೆಲವು ಭಾಗದಲ್ಲಿ ಮಹಿಳೆಯರು ಜನರ ಮತದಾರನ ಮನದಾಳವನ್ನು ತಿಳ್ಕೊಳ್ಳೋಕೆ ಹೋದಾಗ ನಮ್ಮ ಅಕೌಂಟ್ಗೆ ಹಣ ಬಂದಿದೆ, ಇಪ್ಪತ್ತೈದನೇ ತಾರೀಕು ನಮ್ಮ ಅಕೌಂಟ್ಗೆ ಎರಡು ಸಾವಿರ ಅಲ್ಲ ನಾಲ್ಕು ಸಾವಿರ ಹಣ ಬಂದಿದೆ ಅಂತ ಹೇಳಿದ ನಂತರ ಇದರ ಬಗ್ಗೆ ಅನುಮಾನಗಳು ಹುಟ್ಟಿಕೊಳ್ಳೋಕೆ ಸ್ಟಾರ್ಟ್ ಆಗಿದೆ. ಇನ್ನು Congress ಏನು ಈ ಬಾರಿ ಕೈಕಟ್ಟಿ ಕೂತಿಲ್ಲ. ಸಾಕಷ್ಟು ಕ್ಷೇತ್ರಗಳಲ್ಲಿ ತುಂಬ ಗೆಲುವಿಗೆ ಹತ್ತಿರ ಬರ್ತಾ ಇದೆ. ಹಾಗೆ ನೋಡಿದರೆ ಚಾಮರಾಜನಗರ, ಚಿತ್ರದುರ್ಗ, ದಾವಣಗೆರೆ, ಬಹಳಷ್ಟು ಕ್ಷೇತ್ರಗಳಲ್ಲಿ, ಚಿಕ್ಕೋಡಿ, ಬಹಳಷ್ಟು ಕ್ಷೇತ್ರಗಳಲ್ಲಿ Congress ಇನ್ನೇನು ಸೋಲು ಗೆಲುವಿನ ಅಂತರವನ್ನು ತುಂಬ ಕಡಿಮೆ ಮಾಡಿಕೊಂಡಿದೆ. ಗೆಲ್ಲುವ ಸಾಧ್ಯತೆಗಳು ಕೂಡ ದಟ್ಟವಾಗಿವೆ. ಕೆಲವು ಕ್ಷೇತ್ರಗಳನ್ನು ಸುಲಭವಾಗಿ ಇದರಲ್ಲಿ ಗೆದ್ದುಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ನಾವು ಈ ಹಿಂದೆ ಹೇಳಿದ್ವಿ Congress ಒಂದು ಐದಾರು ಕ್ಷೇತ್ರಗಳನ್ನು ಸುಲಭವಾಗಿ ಗೆದ್ದುಕೊಳ್ಳಬಹುದು ಅಂತ. ಹಾಗಾಗಿ ಈ ಬಾರಿ ಮಹಿಳೆಯರನ್ನ ಮತ್ತೊಮ್ಮೆ ಹೇಗೆ ಗ್ಯಾರಂಟಿಗಳನ್ನು ಕೊಟ್ಟು ಮಹಿಳೆಯರನ್ನ ತನ್ನ ಬುಟ್ಟಿಗೆ ಆ ಮತಗಳನ್ನು ಹಾಕ್ಕೊಂಡು ಅವರನ್ನು ಮನವೊಲಿಸಿ ಗೆದ್ದುಕೊಂಡ್ರು, ಅದೇ ರೀತಿ ಮತ್ತೊಮ್ಮೆ ಲೋಕಸಭೆಯಲ್ಲಿ ಕೂಡ ಗೃಹಲಕ್ಷ್ಮಿಯ ಮೂಲಕ ಮತವನ್ನು ಬುಟ್ಟಿಗೆ ಹಾಕ್ಕೊಂಡು ಗೆಲ್ಲುವಂಥ ಆ ಒಂದು ಅಕ್ರಮ ಪ್ರಯತ್ನಗಳನ್ನು Congress ಮಾಡ್ತಾ ಇದೆಯಾ ಅನ್ನುವಂಥ ಅನುಮಾನಗಳು ಇಲ್ಲಿ ವ್ಯಕ್ತ ಆಗ್ತಾ ಇವೆ. ಸದ್ಯ ಇದರ ಬಗ್ಗೆ ಖಚಿತ ಮಾಹಿತಿಗಳು ಹೊರಬರಬೇಕಿದೆ ಅಷ್ಟೇ. ಇದಕ್ಕೆ ಪ್ರತಿಪಕ್ಷಗಳೇನಾದರೂ ತೀವ್ರವಾಗಿ ಪ್ರಯತ್ನ ಮಾಡಿ ಅಕೌಂಟ್ಗಳನ್ನು ಚೆಕ್ ಮಾಡಿ ಯಾರ ಅಕೌಂಟ್ಗೆ ಎಷ್ಟು ಹಣ ಜಮೆ ಆಗಿದೆ ಅನ್ನೋದು ಗೊತ್ತಾದರೆ ಮಾತ್ರ ಸತ್ಯಾಸತ್ಯತೆ ಹೊರಬರಲಿದೆ.
ನಿಮ್ಗೆ ಒಂದು ದೊಡ್ಡ ಶಕ್ತಿ ಕೊಟ್ಟಿದ್ದೀವಿ. ಕಾರ್ಯಕರ್ತನ ಮತದಾರನ ಆಕರ್ಷಣೆ ಮಾಡುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದು ಬರೀ Congress ಅವ್ರು ಮಾತ್ರ ಕರೆಯೋದಲ್ಲ, BJP ನೂ ಒಳಗಡೆ ಸೇರಿಸ್ಕೋಬೇಕು, ದಳದವ್ರನ್ನೂ ಒಳಗಡೆ ಸೇರಿಸ್ಕೋಬೇಕು, ಅವರ ಹೃದಯನೂ ಗೆಲ್ಲಬೇಕು ನೀವು. ಅವ್ರಿಗೂ ದುಡ್ಡು ಕೊಡ್ತಾ ಇದೀವಿ ನಾವು, ಅವರು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಅವ್ರಿಗೂ ಅಕ್ಕಿ ಕೊಡ್ತಾ ಇದೀವಿ, ಅವ್ರಿಗೂ ಎಲ್ಲ ತರದ ಯೋಜನೆಗಳು ಕೂಡ ಇವತ್ತು ತಲುಪ್ತಾ ಇದೆ.